ಹೊಸದಾಗಿ ಹೋಳಿಗೆ ಮಾಡೋದನ್ನು ಕಲಿತಾ ಇರೋರಿಗೆ ಈ ಮೆಥಡ್ ತುಂಬಾ ಉಪಯೋಗ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಎಣ್ಣೆ ಬಳಕೆ ಕೂಡ ಕಡಿಮೆ ಆಗುತ್ತೆ. ಹಾಗಂತ ಈ ಹೋಳಿಗೆ ಏನು ತುಂಬ ಡ್ರೈ ಆಗೋದಿಲ್ಲ, ಎಣ್ಣೆ ಹೋಳಿಗೆ ರೀತಿಯೇ ಸ್ಮೂತಾಗಿ ಬರುತ್ತೆ. ನೋಡಿ, ಈಗ ರೆಡಿ ಆಯಿತು ರುಚಿಯಾದ ಬಿಸಿ ಬಿಸಿಯಾದ ತೊಗರಿಬೇಳೆ ಹೋಳಿಗೆ. ನೋಡಿದ್ರಿ ಅಲ್ವಾ ಎಷ್ಟು ಸುಲಭವಾಗಿ ತಯಾರಿಸ್ಬೋದು ಹೋಳಿಗೆ ಅಂತ. ನೀವು ಇದೇ ಅಳತೆಯಲ್ಲಿ ಈ ವಿಧಾನದಲ್ಲಿ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ ಹೋಳಿಗೆ. ಇಷ್ಟು ಈಸಿ ಅಂತ ಗೊತ್ತಾದ ಮೇಲೆ ನೀವು ಒಂದ್ಸಲ ಟ್ರೈ ಮಾಡ್ತೀರಿ ಅಲ್ವಾ? ಬಿಸಿ ಬಿಸಿಯಾದ ಹೋಳಿಗೆ ತುಪ್ಪದ ಜೊತೆ ಒಳ್ಳೆ ಕಾಂಬಿನೇಷನ್, ಅದಲ್ಲದೆ ಹಾಲು ಜೊತೆ ಕೂಡ ತಿನ್ನಬಹುದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸರಿ, ಹಾಗಿದ್ರೆ ಮತ್ತೆ ಭೇಟಿಯಾಗೋಣ ಮುಂದಿನ ವ್ಲಾಗ್ನಲ್ಲಿ. ನಿಮ್ಮ.